ದೇವರಿಗೆ ಸ್ತೋತ್ರ. ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ವಂದನೆಗಳು. ಪ್ರೀತಿಯ ದೇವರ ಮಕ್ಕಳೇ, ಈ ದಿನಕ್ಕಾಗಿ ಆರಿಸಿಕೊಂಡಿರ್ತಕ್ಕಂಥ ದೇವರ ವಾಕ್ಯ ಇಬ್ರಿಯರಿಗೆ ಬರೆದ ಪತ್ರಿಕೆ 13ನೇ ಅಧ್ಯಾಯ ಅದರಲ್ಲಿ 5ನೇ ವಚನ. ದ್ರವ್ಯಾಶೆ ಇಲ್ಲದವರಾಗಿರ್ರಿ, ನಿಮಗಿರುವವುಗಳಲ್ಲಿ ತೃಪ್ತರಾಗಿರಿ, ನಾನು ನಿನ್ನನ್ನು ಎಂದಿಗೂ ಕೈಬಿಡುವುದಿಲ್ಲ, ಎಂದಿಗೂ ತೊರೆಯುವುದಿಲ್ಲವೆಂದು ದೇವರು ತಾನೇ ಹೇಳಿದ್ದಾನೆ. ಹೌದು ಪ್ರೀತಿಯ ದೇವರ ಮಕ್ಕಳೇ, ದೇವರ ವಾಕ್ಯ ನಮಗೆ ಎಚ್ಚರಿಕೆ ಮಾಡ್ತಕ್ಕಂಥದ್ದಾಗಿದೆ, ಅಥವಾ ದೇವರ ವಾಕ್ಯ ನಮ್ಮೊಂದಿಗೆ ಮಾತನಾಡ್ತದೆ ಎಂಬುದಾಗಿ ನಾವು ನೋಡುವಾಗ, ದ್ರವ್ಯ ಆಸೆ ಇಲ್ಲದವರಾಗಿರ್ರಿ ಎಂಬುದಾಗಿ, ದುಡ್ಡಿನ ಆಸೆ ಇಲ್ಲದವರಾಗಿರ್ರಿ, ಹಣದ ಆಸೆ ಇಲ್ಲದವರಾಗಿರ್ರಿ ಅಂತ ದೇವರ ವಾಕ್ಯ ನಮಗೇನು ಮಾಡ್ತಂದ್ರೆ ಮಾತನಾಡ್ತಕ್ಕಂಥದ್ದಾಗಿದೆ. ಇವತ್ತಿನ ದಿನದಲ್ಲಿ ಮನುಷ್ಯರಾಗಿರ್ತಕ್ಕಂಥ ನಮಗಳಿಗೆ ದುಡ್ಡಿನ ಒಂದು ಆಸೆ ಇದೆ, ಹಣದ ಒಂದು ಆಸೆ ಇದೆ. ಅದಕ್ಕೋಸ್ಕರ ದೇವರ ವಾಕ್ಯ ನಮಗೆ ಮಾತನಾಡ್ತಂದ್ರೆ ದ್ರವ್ಯಾಶೆ ಇಲ್ಲದವರಾಗಿರ್ರಿ ಎಂಬುದಾಗಿ ದೇವರ ವಾಕ್ಯ ನಮಗೆ ಮಾತನಾಡ್ತಕ್ಕಂಥದ್ದಾಗಿದೆ. ದುಡ್ಡು ನಮಗೆ ಬೇಕು ಈ ಲೋಕದಲ್ಲಿ, ಆದರೆ ದುಡ್ಡು ಸಂಪಾದನೆ ಮಾಡುವುದಕ್ಕೋಸ್ಕರ ತಪ್ಪಾಗಿರ್ತಕ್ಕಂಥ ದಾರಿಗಳನ್ನು ಹಿಡಿತಕ್ಕಂಥದ್ದು, ಮೋಸ ಮಾಡ್ತಕ್ಕಂಥದ್ದು ಅದು ದೇವರಿಗೆ ಇಷ್ಟಕರವಾಗಿರ್ತಕ್ಕಂಥದ್ದು ಆಗುವುದಿಲ್ಲ ಪ್ರಿಯರೇ. ಅದಕ್ಕೋಸ್ಕರ ದೇವರ ವಾಕ್ಯ ನಮಗೆ ಮಾತನಾಡ್ತಕ್ಕಂಥದ್ದಾಗಿದೆ, ದ್ರವ್ಯಾಶೆ ಇಲ್ಲದವರಾಗಿರ್ರಿ ಎಂಬುದಾಗಿ. ಎರಡನೇದಾಗಿ ನಾವು ನೋಡುತ್ತೇವೆ, ನಿಮಗಿರುವವುಗಳಲ್ಲಿ ತೃಪ್ತರಾಗಿರ್ರಿ ಎಂಬುದಾಗಿ. ಹೌದು ಪ್ರೀತಿಯ ದೇವರ ಮಕ್ಕಳೇ, ದೇವರು ನಮಗೆ ಏನೇನು ಕೊಟ್ಟಿದ್ದಾನೋ ಅದರಲ್ಲಿ ನಾವೇನು ಮಾಡಬೇಕಂದ್ರೆ ತೃಪ್ತಿಯಾಗಿ ಇರಬೇಕಾಗಿದೆ. ದೇವರು ನಿಮಗೆ ಕೊಟ್ಟಿರುವುದರಲ್ಲಿ ನೀವು ತೃಪ್ತಿ ಉಳ್ಳವರ ಏನು ಮಾಡ್ಬೇಕಂತಂದ್ರೆ ಆಗಿರಬೇಕು ಅಂತ ದೇವರು ತನ್ನ ಒಂದು ವಾಕ್ಯದಲ್ಲಿ ಮಾತನಾಡ್ತಾ ಇದ್ದಾನೆ. ದೇವರ ಬಳಿಯಲ್ಲಿ ನಮಗೆ ತೃಪ್ತಿ ಇದೆ, ದೇವರ ಬಳಿಯಲ್ಲಿ ನಮಗೆ ಸಮಾಧಾನವಿದೆ. ಆ ದೇವರು ಹೇಳ್ತಾರೆ ಅಂತಂದ್ರೆ, ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ ಎಂಬುದಾಗಿ ದೇವರು ತನ್ನ ವಾಕ್ಯದಲ್ಲಿ ಮಾತನಾಡುತ್ತಾನೆ. ನೀನು ನಂಬಿರ್ತಕ್ಕಂಥ ದೇವರು ನಿನ್ನನ್ನು ಎಂದಿಗೂ ಕೂಡ ಕೈ ಬಿಡುವುದಿಲ್ಲ. ನಾನು ನಂಬಿರ್ತಕ್ಕಂಥ ದೇವರು ನನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ. ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿಯೇ, ನಮ್ಮ ದೇವರು ಎಂದಿಗೂ ನಮಗೇನು ಮಾಡೋದಿಲ್ಲ ಅಂದ್ರೆ ಕೈ ಬಿಡ್ತಕ್ಕಂಥ ದೇವರ ಅಲ್ಲ. ಕಷ್ಟಗಳು ಬರುವಾಗ, ಒಂದೊಂದು ಸಮಸ್ಯೆಗಳ ಮಧ್ಯದಲ್ಲಿ, ಇಕ್ಕಟ್ಟು ಮಧ್ಯದಲ್ಲಿ ನಾವು ಹಾದು ಹೋಗುವಾಗ ದೇವರು ನನ್ನ ಕೈ ಬಿಟ್ಟನೇನೋ ಎಂಬುದಾಗಿ ನಮಗೆ ಅನಿಸ್ತದ. ಆದರೂ ಕೂಡ ದೇವರು ನಮಗೇನು ಮಾಡೋದಿಲ್ಲ ಅಂದ್ರೆ ಕೈ ಬಿಡುವುದಿಲ್ಲ ಪ್ರಿಯರೇ. ಅದಕ್ಕಾಗಿ ದೇವರು ತನ್ನ ವಾಕ್ಯದಲ್ಲಿ ಬರೆಸ್ತಾನೆ ಏನಂತಂದ್ರೆ ನೋಡ್ರಿ, ನಾನು ನಿನ್ನನ್ನು ಎಂದಿಗೂ ಕೈ ಬಿಡುವುದಿಲ್ಲ ಎಂಬುದಾಗಿ. ಎಂದಿಗೂ ಏನು ಮಾಡೋದಿಲ್ಲ ಅಂದ್ರೆ ತೊರೆಯುವುದಿಲ್ಲ. ನಮ್ಮ ದೇವರು ನಮ್ಮ ಕೈ ಬಿಡತಕ್ಕಂಥ ದೇವರಲ್ಲ, ನಮ್ಮ ದೇವರು ನಮ್ಮನ್ನು ತೊರಿತಕ್ಕಂಥ ದೇವರು ಕೂಡ ಅಲ್ಲ. ಆತನು ನಮ್ಮನ್ನು ಏನು ಮಾಡ್ತಾನಂದ್ರೆ ನೋಡ್ರಿ, ಬಹಳವಾಗಿ ಪ್ರೀತಿ ಮಾಡ್ತಕ್ಕಂಥ ದೇವರು ನಮ್ಮ ದೇವರಾಗಿದ್ದಾನೆ. ಅದಕ್ಕಾಗಿ ನಾವು ಆಲೋಚನೆ ಮಾಡೋಣ.
ದ್ರವ್ಯಾಶೆ ಇಲ್ಲದವರಾಗಿ ನಾವು ಇರೋಣ. ನಮಗಿರುವವುಗಳಲ್ಲಿ ನಾವು ತೃಪ್ತರಾಗಿರೋಣ. ದೇವರು ನಮ್ಮನ್ನು ಎಂದಿಗೂ ಕೂಡ ಏನು ಮಾಡೋದಿಲ್ಲ ಅಂದ್ರೆ ಕೈ ಬಿಡುವುದಿಲ್ಲ. ಎಂದಿಗೂ ಕೂಡ ದೇವರು ನಮಗೇನು ಮಾಡೋದಿಲ್ಲ ಅಂದ್ರೆ ತೊರೆಯುವುದಿಲ್ಲ. ದೇವರು ತಾನೇ ಈ ಒಂದು ವಾಕ್ಯದ ಮೂಲಕವಾಗಿ ನಿಮ್ಮೆಲ್ಲರನ್ನು ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ. ಎಲ್ಲರಿಗೂ ಪ್ರೈಸ್ ಲಾರ್ಡ್.